Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Good morning. ಇವತ್ತು ಒಂದು ಒಂದು ರೆಸಿಪಿ ತೋರಿಸ್ತೀನಿ. ನಮ್ಮ ಒಂದು ಹಳೆ ಕಾಲದ ರೆಸಿಪಿ ಈಗಲೂ ಮಾಡ್ತಾರೆ, ಬಟ್ ಒಂದು ಇಪ್ಪತ್ತು ನಿಂಬೆಹಣ್ಣಿಂದ ಹಿಡಿದು ನಮ್ಮ ಚಿಕ್ಕಮ್ಮನ ಕೈಲಿ ಒಂದು ಗೊಜ್ಜು ಮಾಡಿಸ್ತಾ ಇದ್ದೀನಿ. ಇಷ್ಟು ಕಟ್ ಮಾಡಿ ಇಷ್ಟು ಹೆಚ್ಚಿದ್ದೀನಿ, ಹೆಚ್ಚಿಬಿಟ್ಟು ರಸ ಹಿಂಡಿದ್ದೀನಿ.
ಇಷ್ಟು ಅವನಿದ್ದು ಇದು ರಸ ಇಷ್ಟು ಅಷ್ಟು ಮಾಡೋಕ್ಕೆ ಇಷ್ಟು ಅಲ್ವಾ?
ಹ್ಞೂ
ಇನ್ನೊಂದಿಷ್ಟು ಏನಿದ್ರೆ ಇಷ್ಟು ಬರ್ತಿರಲಿಲ್ಲ. ನನ್ನ ಮೇಲೆ ಒಂದು ಎಂಟತ್ತು ಹಾಕಿದ್ದಿದ್ರೆ ಅಷ್ಟು ಬರ್ತಿರಲಿಲ್ಲ.
ಹ್ಞೂ ಎಷ್ಟು ಬರ್ತದಲ್ಲ ಆಯ್ತು ಕೊಟ್ಟೆ.
ಇದಾಗಿ ಬೀಜ, ಹಾಂ, ಈಗ ಅದು ಬೀಜನ ಹಾಕ್ಲಾ ಹಂಗಾರೆ?
ಹ್ಞೂ ಬೀಜ ಆತ್ಲ ಹೊರಕ್ಕೆ
ಹ್ಞೂ ಹ್ಞೂ ಸರಿ ರೀ, ಇದು ಬೀಜ ಹಾಕೋಣ. ಇವರು ಚಿಕ್ಕಮ್ಮ ನೋಡ್ರಿ, ಇವರು ನಮ್ಮ ಚಿಕ್ಕಮ್ಮ. ಹ್ಞೂ ಉಪ್ಪು ಬೇಕಾ ಇನ್ನೊಂದು ಸ್ವಲ್ಪ?
ಕಮ್ಮಿ ಆಕತ್ತದ.
ಕಮ್ಮಿ ಆಕತ್ತಾ?
ಹುಳಿ ಭಾಳ ಅಲ್ಲ,
ಹ್ಞೂ, ಹುಳಿ ಬಾರಲ್ಲ ತರಲ ಇನ್ನೊಂದು ಸ್ವಲ್ಪ?
ಸ್ವಲ್ಪ.
ಸಾಕಲ್ಲ? ಒಂದು ಉಪ್ಪು ಒಂದು ಇನ್ನೂರು ಗ್ರಾಮು. ಹ್ಞೂ, ಪುಡಿ ಒಂದು, ಎರಡು, ಮೂರು, ನಾಲ್ಕು. ಖಾರ ಸಾಕಾ ಇಷ್ಟೇ?
ಹ್ಞೂ
ಇನ್ನು ಸ್ವಲ್ಪ ಹಾಕೋಣ, ಸಾಕಲ್ಲ?
ಹಾಕ್ಲೆ ಖಾರ ಚೂರು ಉಪ್ಪು ಖಾರ ಕಟ್ಟಗಿರ್ಬೇಕು.
ಹ್ಞೂ, ಕರೆಕ್ಟಾಗಿರ್ಬೇಕು. ಹ್ಞೂ,
ಇದೇನು ಖಾರ ಇಲ್ಲಲ್ಲ, ಮೀಡಿಯಮ್.
ಇದೆ, ನೀವು ಹಾಕಿ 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 ಅಡ್ಡಿಲ್ಲ. ಹಾಂ, ಅವನಿಗಿದೆ. ನನಗೊಂಚೂರು ಖಾರ ಆದರೂ ಜಾಸ್ತಿ ಆಗತ್ತೆ ನನಗೆ.
ಹ್ಞೂ
ಎಲ್ಲಿ ಇದು ಆಮೇಲೆ ಕುದಿಸ್ಕೋಬೇಕಾ ಇನ್ನೂ ಸಾಮಾನು ಹಾಕಿ?
ಹ್ಞೂ ಅದಕ್ಕೆ ಹುರ್ಕೊಡ್ತಂಬ.
ಹ್ಞೂ, ಇನ್ನೊಂದು ಪಾತ್ರೆ ಕೊಡಲ ಅದಕ್ಕೆ?
ಇಲ್ಲ, ಅಲ್ಲಿ ಬಾಣ್ಲ್ಯಾಗ
ಹ್ಞೂ, ಬಾಣ್ಲಿಗೆ ಹಾಕೊಂಬಿಡೋದು.
ಬಾಣ್ಲಿಗೆ ಹುರ್ಕೊಡ್ತಪ್ಪ ಇಲ್ಲಿ.
ಹ್ಞೂ ಹ್ಞೂ, ಸಾಸಿವೆ, ಹ್ಞೂ ಹ್ಞೂ
ಸಾಸ್ವೆ, ಜೀರಿಗೆ, ಒಂದೆರಡು ಮೆಂತ್ಯಕಾಳು, ಮೆಣ್ಸಿನ್ಕಾಳು ಅಷ್ಟು ಹಾಕಿ.
ಹಾಂ, ಎಲ್ಲ ಈಗ ಅದಿಷ್ಟು ಸಾಕಲ್ಲ?
ಹ್ಞೂ ಕರ ಕರಗಲಿ ಅಷ್ಟು.
ಈಗ ಚೆನ್ನಾಗಿ ಕೈ ಆಡಿಬಿಟ್ರೆ ಮುಗೀತು. ಹ್ಞೂ, ಈಗ ಇನ್ನೊಂದು, ನೀವು ಆವಾಗಿನ ಕಾಲ ಹೆಂಗಿತ್ತು, ಈಗಿನ ಕಾಲ ಹೆಂಗಿತ್ತು ಅಂತ ಹೇಳಿ. ಹ್ಞೂ ಹ್ಞೂ
ಆಗಿನ ಕಾಲ್ದಾಗ ಇದೆ ಹುಳಿ, ನಿಂಬೆ ಹುಳಿ ಇದು ಹೆಚ್ಕ್ಯಂದು ಹಿಂಡ್ಕ್ಯಂದು, ಆಮೇಲೆ ಉಪ್ಪು, ಖಾರ ಪುಡಿ, ಜೀರಿಗೆ, ಸಾಸ್ವೆ, ಮೆಂತ್ಯಕಾಳು, ಸ್ವಲ್ಪ ಕಡ್ಲೆ, ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸಿ ಹೊಡೆದು, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ, ಬೆಳ್ಳುಳ್ಳಿ ಕರಿಬೇವು ಒಗ್ಗರಣೆ ಹಾಕಿ, ಇದನ್ನು ಹಾಕಿ, ಆಮೇಲೆ ಪುಡಿ ಹಾಕಿ ಕೈ ಆಡೋದು ಅಷ್ಟೆ.
ಹ್ಞೂ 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 ಕೈ ಆಡೋದು ಅಷ್ಟೇ.
ಹ್ಞೂ ಹ್ಞೂ
ಈಗ ನಿಮ್ಮ ನಿಮ್ಮ ಜನ್ರೇಷನ್ಗೂ ನಮ್ಮ ಜನ್ರೇಷನ್ಗೂ ಅಂದರೆ ನೀವು ಆಲೇ ನಾಲ್ಕು ಮಕ್ಕಳು ಮದುವೆ, ನಾಲ್ಕು ಐದು ಮಕ್ಕಳು, ಮೂವರು ಮಕ್ಕಳು.
ಮೂವರು.
ಚಂದ್ರಿಕಾ ಇದ್ದಾಳಲ್ಲ, ಚಂದ್ರಿಕಾ, ರುದ್ರ, ಚೆನ್ನಮ್ಮ, ಎಷ್ಟು ಜನ ಮದುವೆ ಅನುಭವದಲ್ಲ.
ಚಂದ್ರಿಕಾ, ರುದ್ರ. ಚೆನ್ನಮ್ಮ, ಬಸವ.
ಹಾಂ, ಬಸವ, ಒಟ್ಟು ಒಳ್ಳೊಳ್ಳೆ ಮದುವೆ ಮಾಡಿದ್ರಿ ನೀವು.
ಹಾಂ
ಹಾಂ, ಅವಾಗ ಎಷ್ಟು ಅನುಭವ ಇರಬಾರ್ದು ನಿಮಗೆ ಅಲ್ವಾ?
ಹಾಂ ಹಾಂ.
ತುಂಬ ಅನುಭವ. ಹಾಂ.
ಒಟ್ಟು ಈಗಿನ ಕಾಲದ್ದು ಬರೋಲ್ಲ, ಆವಾಗಿನ ಕಾಲದ್ದು ನಾವು ಮಾಡ್ತೇವೆ.
ಹ್ಞೂ, ಮಾಡ್ತೀವಿ. ಹಾಂ, ಅವಾಗ ಇದು ಇದು ಮಾಡೋದು.
ಹಾಂ
ಹಾಂ, ಆದರೂ ನೀವೆಲ್ಲ ಗ್ರೇಟು, ಅಷ್ಟು ಕಾಲ ಕಳೆದು ಕ ಮಾಡಿ ಮಕ್ಳು ಮದುವೆ, ಅಷ್ಟು ಜನ ಮದುವೆ ಮಾಡೋದು ಎಷ್ಟು ಕಷ್ಟ. ಅಣ್ಣನ ಮ ಅಣ್ಣ ಆಗ್ಬೇಕಲ್ಲ, ಮಹೇಶಣ್ಣ ಅಣ್ಣ, ಅಣ್ಣನ ಮಕ್ಕಳು ಮದುವೆ ಮಾಡಿ.
ಹ್ಞೂ ಹ್ಞೂ
ಬ ಬ ಬಸವಣ್ಣ ಕರ್ಬಸಣ್ಣ ಮಾವನು ಅಣ್ಣನೇ.
ಹ್ಞೂ. ಅವ್ರ ಮಕ್ಳು ಏ ಮಕ್ಕಳನ್ನ ಮಗ ಮಗಳದ್ದು ಮದ್ವೆ ಮಾಡಿ, ಮಗನ ಮದ್ವೆ ಮಾಡಿ ಎಲ್ಲ ಮಾಡಿದ್ವಿ.
ಇವಾಗೆಲ್ಲ ಒಂದೊಂದು ಮದುವೆ ಮಾಡೋದೇ ಕಷ್ಟ ನಮಗೆ. ಹ್ಞೂ ಹ್ಞೂ, ಅದೇ ಅದೇ. ಹ್ಞೂ, ಸರಿ ಸರಿ, ಹಂಗಾರೆ ರೆಡಿ ಮಾಡ್ಕೊಳ್ತೀನಿ.
ಹಾಂ.
ಸಾಸಿವೆ ಹುರ್ತಾ ಇದ್ದೀವಿ, ಮೆಣಸಿನ್ಕಾಳು ನಾಲ್ಕು, ಇದು ಜೀರಿಗೆ ಎಲ್ಲ ಒಂದೊಂದು ಸ್ಪೂನು ಅಲ್ಲ.
ಹ್ಞೂ ಹ್ಞೂ
ಕೊತ್ತಂಬರಿ ಬೀಜ ಅದೊಂದು ಸ್ಪೂನು. ಮೆಂತೆನೂ ಹಾಕಿದ್ದೀನಿ.
ಹಾಂ.
ಕೈ ಆಡ್ತಾ ಇದ್ದಾರೆ ಈಗ. ಮೆಂತೆ ಮತ್ತು ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ.
ಹ್ಞೂ, ಇಷ್ಟು ಹಾಕ್ಬಿಟ್ಟು ಬರ್ಚರತಿ.
ಹುಳಿ ಭಾಳ ಇದ್ದರೆ ಇದು ಮಾಡ್ಬೋದು, ಹುಳಿ ಭಾಳ ಇಲ್ಲಲ್ಲ.
ಹ್ಞೂ ಹ್ಞೂ, ಒಂದು ನಾಲ್ಕು, ಅದೇ ಒಂದು ನಾಲ್ಕು ಚಕ್ಕೆ, ನಾಲ್ಕು ಚಕ್ಕೆನೇ ಇಲ್ಲ, ಒಂದಷ್ಟು.
ಹ್ಞೂ. ಹುರ್ಕೊ.
ಹಾಂ, ಒಂದು ಎರಡು ಮೂರು ಚಕ್ಕೆ, ಲವಂಗ, ಏಲಕ್ಕಿ ಒಂದೆರಡು ಪೀಸು.
ಹ್ಞೂ
ಓಕೆ. ಹಾಂ, ಈಗ ಇದಿಷ್ಟು ಹುರ್ಕೊಂಡಿರೋದೆಲ್ಲ ಪುಡಿ ಮಾಡಬೇಕು. ಬೆಳ್ಳುಳ್ಳಿ ಬಿಡಿಸ್ಕೊಳ್ತಾಯಿದ್ರೆ ಮೂರು ಗಡ್ಡೆ ಬೆಳ್ಳುಳ್ಳಿ ಅಲ್ಲ. ಇದಿಷ್ಟಕ್ಕೆ ಇಲ್ಲಿದೆ ಬೆಲ್ಲ, ಈ ಬೆಲ್ಲ ಇದಕ್ಕೆ ಹಾಕ್ತೀನಿ ಈಗ. ಓಕೆ, ಇಷ್ಟು ಹಾಕ್ಲಾ ಈಗ?
ಹ್ಞೂ, ಹಾಕು.
ಬೇಕಾ ಇನ್ನೊಂದು ಸ್ವಲ್ಪ?
ಇನ್ನೂ ಸ್ವಲ್ಪ ಹಾಕು.
ಓಕೆ, ಮೂರು ಸತಿ ಇಷ್ಟು ಹಾಕ್ಬಿಟ್ಟಿದ್ದೀನಿ ಬೆಲ್ಲನ.
ಹ್ಞೂ, ಸಾಕು.
ಸಾಕಲ್ಲ ಈಗ?
ಅಷ್ಟು ಇದು ಮಾಡ್ಕೊಂಡು
ಮಾಡ್ಕೋತೀನಿ. ಕರಿಬೇವು, ಬೆಳ್ಳುಳ್ಳಿ, ಒಗ್ಗಟ್ಲೆ.
ಕೊಬ್ಬರಿ ತುರಿ.
ಇದೇನಿದೆ ಎಷ್ಟಿತ್ತಲ್ಲ ಅಷ್ಟು ಹುರಿಬೇಕೀಗ. ಹಾಕ್ಲಾ ಇದನ್ನು ಹಂಗಾರೆ?
ಹ್ಞೂ, ಹಾಕು. ಅಷ್ಟು ಅಷ್ಟು ಹಾಕು.
ಅಷ್ಟು ಹಾಕ್ಲಾ?
ಹ್ಞೂ
ಚೆನ್ನಾಗೈತೆ ಸಿಸ್ಟಮ್ ಭಾರಿ.
ಹ್ಞೂ. ಅದೊಂದು ಸ್ವಲ್ಪ ಪುಡಿ ಮಾಡು.
ಹ್ಞೂ, ಈ ಕೊಬ್ಬರಿ ಅಷ್ಟು ಹಾಕೊಂಡ್ಲ ಇದನ್ನು?
ಹಾಂ.
ಅರ್ಧ ಗಿಡಕ್ಕೂ ಕೊಬ್ಬರಿ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಹಾಕ್ಲಾ? ಇಷ್ಟ ಹಾಕ್ಲಾ ನೋಡ್ರಿ, ಇಲ್ಲಿ ನೋಡ್ರಿ,
ಹಾಂ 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 ಸಾಕು.
ಸಾಕಲ್ಲ? ಸಾಕು. ಹೋಗ್ತೀನಿ ನಾನು. ಕಾಯ್ಬೇಕಲ್ಲ ಈಗ ಒಂಚೂರು ಎಣ್ಣೆ ಕಾಯ್ಬೇಕಲ್ಲ.
ಹಾಂ,
ಎಣ್ಣೆ ಕಾದ್ಮೇಲೆ ಈ ಬೆಳ್ಳುಳ್ಳಿ
ಇದನ್ನು ಹಾಕಿ ಇದನ್ನು ಇದಕ್ಕೆ ಸುರಿದು ಸ್ವಲ್ಪ ಸಣ್ಣಕ್ಕೆ ಮಾಡ್ಕೊಂಡು ಕೈ
ಹ್ಞೂ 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 ಆಡ್ಕೊಳ್ತಾ ಇರಬೇಕು. ಇದು ಇದು ಇದೇನು ಗೊತ್ತಾ, ಇದು ಸಿಲಿಕಾನ್.
ಹಾಂ, ಸ್ವಲ್ಪ ಸ್ವಲ್ಪ ಹಾಕು. ಹಾಂ ಹಾಂ, ಸಾಕು.
ಸಾಕಲ್ಲ ಇಷ್ಟ? ಎಲ್ಲ ಒಂದು ರೌಂಡ್ ಸಾಕಲ್ವಾ ಜೀರಿಗೆ
ಹಾಂ, ಸಾಕು ಸಾಕು.
ಮಾಡಿ ಬೆಳೆಸ್ತಾರೆ.
ಹಾಂ,
ಅಷ್ಟೊಂದು ಮುದ್ದು ಮಾಡಿ ಬೆಳೆಸೋದು ಬೇಡ ಅಂತ ನಾನು ಹೇಳೋದು ಅಲ್ವಾ?
ಅಲ್ಲ, ಮುದ್ದು ಮಾಡಿ ಮಾಡಿ ಹಾಂ,
ಹಾಂ, ಮುದ್ದು ಮಾಡಬಾರ್ದು, ಮಾಡಬೇಕು. ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು ಮುದ್ದು.
ಅಷ್ಟೇ ಮಾಡಕ್ಕೆ.
ತೀರಾ ಅತಿಯಾಗಿ ಮುದ್ದು ಮಾಡೋದು ಅವ್ರನ್ನ ಮತ್ತು ಅವ್ರಿಗೆಲ್ಲೂ ಧೈರ್ಯ ಸಿಗೋದಿಲ್ಲ. ಅವರು ಮುಂದೆ ಎಲ್ಲೇ ಹೋದರು ಮಾಡಿದರು ಅಲ್ವಾ?
ಅದೇ
ನೀವೇನು ಹೇಳ್ತೀರ ಅದಕ್ಕೆ? ಮುದ್ದು ಮಾಡಬೇಕಾ ಅಥವಾ ಬಗ್ಗಲ್ಲ ಅವರು?
ಮುದ್ದು ಮಾಡಿದ್ರೆ ಮಾತ್ರ ಬಗ್ಗೋದಿಲ್ಲ ತಾಯಿ.
ಹ್ಞೂ
ಅವರು ಅವ್ರ ಲೆಕ್ಕಕ್ಕೆ ಹೋಗ್ಬಿಡ್ತಾರೆ ಅವ್ರು.
ಹಾಂ, ಅವ್ರ ಲೆಕ್ಕಕ್ಕೆ ಹೋಗ್ಬಿಡ್ತಾರೆ,
ಹೆದ್ರಿಕೆ ತಂದೆ ತಾಯಿ ಹೆದ್ರಿಕೆ ಇರಲ್ಲ, ಯಾರ ಹೆದ್ರಿಕೆನೂ ಇರಲ್ಲ.
ಯಾರ ಹೆದರಿಕೆನೂ ಇರೋದಿಲ್ಲ, ಅವ್ರದ್ದೇ ಇದಾಗುತ್ತೆ.
ಹಾಂ, ಅವಾಗ ಅವ್ರದ್ದೇ ಇದಾಕತಿ. ಹ್ಞೂ
ಅದು ನಿಜವೇ. ಹಿಂದಿನ ಕಾಲದಲ್ಲೆಲ್ಲ ಬಂದು ಪುಸ್ತಕ ತಗೋ, ಓದು, ಒಂದು ಗಂಟೆ ಆಟಾಡು, ಅವೆಲ್ಲ ಏನಿಲ್ಲ.
ಹಾಂ ಹಾಂ
ಈಗೆಲ್ಲ ಮಕ್ಕಳು ಬರೋದು, ಮೊಬೈಲ್ ಹಿಡ್ಕೊಳ್ಳೋದು, ಇದು ಮಾಡೋದು.
ಹಾಂ.
ಅದು ಬಿಟ್ಟರೆ ಹೊರಗಿನ ಆಟ, ಹೊರಗಿನ ಪ್ರಪಂಚನೇ ಗೊತ್ತಿಲ್ಲ ಅವು ಈಗಿನ ಮಕ್ಕಳಿಗೆ.
ಇಲ್ಲ ಇಲ್ಲ ಇಲ್ಲ.
ಹಾಕೋದ ಸಾಕ?
ಸರಿ ಚೂರು ಇಲ್ಲ, ಒಂಚೂರು ಇದಾಗಲಿ ತಡಿ.
ಇನ್ನು ಸ್ವಲ್ಪ ಹೊತ್ತು ಕುದಿಲ್ಲ ಕೈಯ ಹ್ಞೂ ಇದಾಗಲ್ಲ, ಕೈ ಆಡ್ತಾ ಇಲ್ಲ ಅಂಗಡಿ ಬರ್ತಕ್ಕಂಥ ಮಕ್ಕಳೆಲ್ಲ ನೋಡ್ತೀನಲ್ಲ ನಾನು.
ಬೆಳ್ಳುಳ್ಳಿ ಹಾಂ, ಚೂರು ಸಣ್ಣ
ಹಾಂ ಹಾಂ, ಸಣ್ಣ ಮಾಡ್ತೀನಿ.
ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲವಾಗಿ ತಿಳಿಸಿ.
ಕೈ
ಕೈ ಆಡಲ್ಲ. ಅವ್ರ ಮಕ್ಕಳು ನೋಡ್ತೀನಿ, ಅವ್ರು ಹೇಳೋಕ್ಕೂ ಬಿಡಲ್ಲ, ಬಗ್ಗಕ್ಕೂ ಬಿಡಲ್ಲ.
ಹಾಂ
ಕೆಲವ್ರ ಮನೇಲಿ ನೋಡಬೇಕು ಹಾಗೆ, ಅವ್ರ ಬ್ಯಾಗೆಲ್ಲ ತಾಯ್ದಿರೇ, ಅಜ್ಜಿದಿರು ತಾಯ್ದಿರೇ ಪ್ಯಾಕ್ ಮಾಡಿ.
ಹಾಂ.
ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಬೇಕು.
ನಮ್ಮ ಎರಡು ಹುಡ್ರದಾವಲ್ಲ, ಎದ್ದರೆ ಎಬ್ಸ್ತಾಳೆ ಅವ್ರ ಮಮ್ಮಿ ಏಳು ಗಂಟೆ ಏಳುವರೆ ಏಳು ಕಾಲಿಗೆ.
ಹ್ಞೂ ಹಾಂ,
ಅವರು ಏನೆಲ್ಲ ಎದ್ದರೆ ಹಂಗೆ ಇದಕ್ಕೆ ಹೋಕಾರ, ಪಚ್ಚ ಮನೆ ವಾ ರಿಸೆಸ್ ಮಾಡಿ ಪಚ್ಚ ಮನೆಗೆ ಹೋಕಾರ.
ಇದನ್ನು ಮಾತಾಡ್ತಾರೆ. ಹಾಂ ಹಾಂ ಹ್ಞೂ
ಹಲ್ಲು ಉಜ್ಜಿ ಎರಡು ಬ್ರಷ್ ಹಚ್ಚಿ ಬಿಟ್ಟು ಬರ್ತಾಳೆ.
ಹಾಂ
ಹಲ್ಲು ಉಜ್ಜಾಗ ಸ್ನಾನ ಮಾಡ್ಕೊಂಡೆ ಬರ್ತಾರೆ.
ಹಾಂ, ಹಾಂ, ಹಂಗಿರ್ಬೇಕು. ಇವ್ರು ಸ್ನಾನ ಮಾಡಿಸೋದು ಅವರೇ, ನೀರು ಕುಡ್ಸೋದು ಅವ್ರಿಗೆ, ತಿನ್ನೋಕ್ಕೂ ಬರೋದಿಲ್ಲ ಕೆಲವು ಮಕ್ಕಳಿಗೆ ಎಷ್ಟು ದೊಡ್ಡವರಾದ್ರೂ.
ಏ ದೊಡ್ಡವ್ನು ಹಿಡ್ಕೊಂಡೆ ಉಣ್ತಾನೆ.
ಹಾಂ ನೋಡಿ ಮತ್ತೆ.
ಸಣ್ಣವು ದೊ ಸಣ್ಣನು ಹಂಗೆ ಮಾಡ್ತಾನೆ, ಹಿಡ್ಕೊಂಡು ಉಣ್ತಾರೆ.
ಹಾಂ, ಎಷ್ಟೋ ಜನ ಮಕ್ಕಳು ನೋಡಿದ್ದೀನಿ.
ಇದು ಮಾಡ್ತಾರೆ. ಏನೆಲ್ಲ ತಟ್ಟೆ ತಗೊಂತಾರೆ, ಪಲ್ಯ ಚಟ್ನಿ ಹಾಕ್ಯಂತಾರೆ, ರೊಟ್ಟಿ ಮುರ್ದು ಹಾಕ್ಯಂತಾರೆ, ಚಪಾತಿ ಮಾಡಿದ್ರೆ ಚಪಾತಿ ಹಾಕ್ಯಂತಾರೆ.
ಹಾಂ ಹ್ಞೂ ಹ್ಞೂ
ಟಿ ವಿ ಇವನು ಗೊಂಬೆಗಳು ಹಾಕ್ಯಂದು ರೊಟ್ಟಿ ಚಪಾತಿ ಎಲ್ಲ ತಿಂದು ಹೊಟ್ಟೆ ತುಂಬಾನ ಹೋಕಾರ.
ಹ್ಞೂ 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 ಕಾರ್ಟೂನ್.
ಏನು ಊಟಕ್ಕೆ ಕಟ್ಟಂಗಿಲ್ಲ, ಹೋಕಾರ.
ಹ್ಞೂ ಹೋಕಾರ. ಹ್ಞೂ
ಸಾಯಂಕಾಲ ಬುರ್ದದಾಗನೇ ಮಖ ತೊಕ್ಕೊಂಡ್ರೆ ಸೀದಾ ಬಚ್ಚಲಿಗೆ ಹೋಕಾರ.
ಹ್ಞೂ
ಬಚ್ಚಲಿಗೆ ಹೋಗಿ ಮಖ ತೊಕ್ಕೊಂಡು ಸಣ್ಣನಂತೂ ಬಟ್ಟೆ ಬಿಚ್ಚಿದೇನೆ ಹೋಕಾನ.
ಹ್ಞೂ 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 ಇದಕ್ಕೆ ಮುಖ ತೊಳ್ಕೊಂಡು.
ಹಾಂ, ಮಖ ತೊಳ್ಕೊಂಡು ಇವತ್ತು ತರ್ಸ್ಕೊಂಡು ಟೀ ಮಾಡಿದ್ರೆ ಅಡತೆ ಟೀ ಕುಡಿತಾರೆ, ಇಲ್ಲ ಅಂದ್ರೆ ಹೋಮ್ ವರ್ಕ್.
ಹ್ಞೂ ಹಾಂ ಹ್ಞೂ ಹೋಮ್ವರ್ಕು ಅದೇ ಈಗ ಚೆನ್ನಾಗಿ ಇದು ಒಂದು ಕುದಿ ಬರಬೇಕಲ್ಲ ಚಿಕ್ಕಮ್ಮ, ಇದು ಚೆನ್ನಾಗಿ ಕುದಿಬೇಕೀಗ.
ಹಾಂ ಹಾಂ ಹ್ಞೂ, ಕುಡಿ. ಇಪ್ಪತ್ತು ನೋಡಿ ನಂಗೆ ಕಾಣಲ್ಲ.
ಹಾಂ, ಹುಡುಗರು ಏನು ಒಂದು ಸತಿ ಟೇಸ್ಟ್ ನೋಡ್ತಾರೆ, ಇನ್ನು ತಿನ್ನಬೇಕು ಅಂದರೆ ಸಣ್ಣವ್ನು ತಿಂತಾನೆ ಅಷ್ಟೇ.
ಹಾಂ,
ಸಾಕಲ್ಲ, ಈಗ ಆಫ್ ಮಾಡಲಾ?
ಸಾಕು ಸಾಕು.
ಈಗ ರೆಡಿ ಆಯ್ತು ಇದು. ಹ್ಞೂ.
ಇದು ತುಂಬ ರಾಗ್ ತೆಗ್ದಿದ್ದೀನಿ, ಯಾವುದೇ ರೀತಿಯಾದ ನಾನು ಎಡಿಟ್ ಮಾಡಿಲ್ಲ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.